ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್. ಯಾವೆಲ್ಲ ವಿದ್ಯಾರ್ಥಿಗಳು ಇನ್ನೂವರೆಗೂ ಆಪ್ಷನ್ ಎಂಟ್ರಿ ಮಾಡಿಲ್ಲ, ಆಪ್ಷನ್ ಎಂಟ್ರಿ ದಿನಾಂಕವನ್ನು ಒಂದು ದಿವಸದ ಮಟ್ಟಿಗೆ ಎಕ್ಸ್ಟೆಂಡ್ ಮಾಡಿದ್ದಾರೆ. ಅಂದರೆ 18/7/2025ರ ರಾತ್ರಿ 12 ಗಂಟೆವರೆಗೆ ಕೊನೆಯ ದಿನಾಂಕವಿತ್ತು. ಅದನ್ನು 19/7/2025ರ ರಾತ್ರಿ 12 ಗಂಟೆವರೆಗೆ ಕೊನೆಯ ದಿನಾಂಕವಾಗಿ ಎಕ್ಸ್ಟೆಂಡ್ ಮಾಡಿದ್ದಾರೆ. ಆದ ಕಾರಣಕ್ಕಾಗಿ ಯಾವೆಲ್ಲ ವಿದ್ಯಾರ್ಥಿಗಳು ಇನ್ನೂವರೆಗೂ ಆಪ್ಷನ್ ಎಂಟ್ರಿ ಮಾಡ್ಕೊಂಡಿದ್ರೆ ಆದಷ್ಟು ಬೇಗನೆ ಆಪ್ಷನ್ ಎಂಟ್ರಿ ಮಾಡ್ಕೊಳ್ಳಿ. ಹಾಗೂ ಇನ್ನೊಂದು ಮುಖ್ಯವಾಗಿರುವಂಥ ಮಾಹಿತಿ, ಆಲ್ರೆಡಿ ಈಗ ಇಂಜಿನಿಯರಿಂಗ್ ಆಗಿರಲಿ, ವೆಟರ್ನರಿ ಆಗಿರಲಿ, ಅಗ್ರಿ ಆಗಿರಲಿ, ಈ ಫಾರೆಸ್ಟ್ರಿ ಆಗಿರಲಿ, ಈ ರೀತಿ ಆಪ್ಷನ್ ಎಂಟ್ರಿ ಮಾಡ್ಕೊಂಡಿರ್ತಾರೆ. ಆಮೇಲೆ ನರ್ಸಿಂಗ್ ವೇಟ್ ಮಾಡ್ತಾರಂಥ ವಿದ್ಯಾರ್ಥಿಗಳಿಗೆ ಕೂಡ ನರ್ಸಿಂಗ್ ಆಪ್ಷನ್ಸ್ಗಳು ಕೂಡ ಆ್ಯಡ್ ಮಾಡಿದ್ದಾರೆ. Option nursing government colleges and private colleges add ಮಾಡಿದ್ದಾರೆ. ಆದರೆ ಆಪ್ಷನ್ಸ್ ವೈಸಲ್ಲಿ ಸೆಲೆಕ್ಟ್ ಮಾಡದೆ ಎರರ್ ಬರ್ತಾ ಇದೆ. ಆದ ಕಾರಣಕ್ಕಾಗಿ ನೀವು ಕಾಲೇಜ್ ವೈಸ್ ಕಾಲೇಜ್ ಸೆಲೆಕ್ಟ್ ಮಾಡಿಕೊಂಡು ಆ ಒಂದು ಆಪ್ಷನ್ಸ್ಗಳನ್ನು ದಾಖಲಿಸಿ. ಕಾಲೇಜ್ ವೈಸ್ ನೀವು ಕೋಡನ್ನು ಎಂಟರ್ ಮಾಡಿಕೊಂಡು ಆಪ್ಷನ್ಸ್ಗಳನ್ನು ನರ್ಸಿಂಗ್ ಕಾಲೇಜ್ಗಳನ್ನು ಎಂಟರ್ ಮಾಡಿಕೊಂಡು ಆದಷ್ಟು ಬೇಗನೆ ಈ ಒಂದು 19/7/2025ರ ರಾತ್ರಿ 12 ಗಂಟೆ ಒಳಗಡೆ ಈ ಒಂದು ಆಪ್ಷನ್ಸ್ಗಳನ್ನು ದಾಖಲೆ ಮಾಡ್ಕೊಳ್ಳಿ. ಆಪ್ಷನ್ಸ್ ಎಂಟ್ರಿಯನ್ನು ಆದಷ್ಟು ಬೇಗನೆ ಮಾಡ್ಕೊಳ್ಳಿ, ಯಾಕೆಂದರೆ ಸರ್ವರ್ ಬಿಜಿ ಬರುವಂಥ ಚಾನ್ಸಸ್ ಇರುತ್ತೆ. ಹಾಗೂ ಈ ಒಂದು ಮಾಹಿತಿಯನ್ನು ಪ್ರತಿಯೊಬ್ಬ ವಿದ್ಯಾರ್ಥಿ ಶೇರ್ ಮಾಡಿ. ಧನ್ಯವಾದಗಳು.